ಹಾಯ್ ಹಲೋ ನಮಸ್ತೆ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತು ನೋಡ್ತಾ ಇರ್ಬೋದು ಇಲ್ಲಿ ನಾನು ಬ್ಯೂಟಿಫುಲ್ ಆಗಿರೋ ಬ್ಲೌಸ್ನ ಯಾವ ಥರ stitch ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಇದು ಪ್ರಿನ್ಸಸ್ ಕಟ್ ಬ್ಲೌಸ್ ಇದೆ. ಹೊಸ ಸೀರೆ ತಂದು ಅವ್ರ ಮಗಳಿಗೆ ಹೊಲಿಸಿರೋದು ಇದು. ತುಂಬ ಚೆನ್ನಾಗಿದೆ, ಸೀರೆನೂ ಚೆನ್ನಾಗಿದೆ ಮತ್ತು ವರ್ಕ್ ಕೂಡ ಚೆನ್ನಾಗಿ ಬಂದಿದೆ. ನಾನು ಮೆಜರ್ಮೆಂಟ್ ತೊಗೊಂಡು stitch ಮಾಡಿರೋದು. ಬ್ಯಾಕ್ ಸೈಡ್ ಹುಕ್ ಹಾಕಿದ್ದೀನಿ ನೋಡಿ ಹೇಗಿದೆ ನೋಡಿಬಿಟ್ಟು ಕಾಮೆಂಟ್ ಮಾಡಿ. ಈ ಥರ ಸಿಂಪಲ್ಲಾಗಿ ಡೋರಿ ಕ್ಯಾಪ್ ಹಾಕಿದ್ದೀನಿ ಅಷ್ಟೇ. ನೋಡಿ ಈ ಥರ ಸ್ಲೀವ್ ಇದೆ. ಮತ್ತು ಲಂಗ ಬಂದ್ಬಿಟ್ಟು ಯಾವ ಥರ ಇದೆ ತೋರಿಸ್ತೀನಿ ನೋಡಿ. ಈ ಥರ ಟಿಶ್ಯೂ ಸ್ಯಾರಿ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿದೆ ಸ್ಯಾರಿ. ಸ್ವಲ್ಪ ಉದ್ದನೇ ಇಟ್ಟಿದ್ದೀನಿ, ಅವ್ರು ಉದ್ದ ಇಡಿ ಅಂತಂದಿದ್ರು, ಹಾಗಾಗಿ ಉದ್ದ ಇಟ್ಟಿದ್ದೀನಿ. Can can ಎಲ್ಲ ಏನೂ ಹಾಕಿಲ್ಲ. ನೋಡಿ ಬ್ಲೌಸು ಯಾವ ಥರ ಮ್ಯಾಚ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಸಿಲ್ವರ್ ಇತ್ತಲ್ಲ, ಸಿಲ್ವರ್ ಕಲರ್ನೇ ಜರಿ ಹಾಕಿದ್ದೀನಿ. ಮತ್ತು ಮೆಜೆಂಟ ಕಲರು ಥ್ರೆಡ್ನೂ ಯೂಸ್ ಮಾಡಿದ್ದೀನಿ. ಲಂಗ ಮಾತ್ರ ತುಂಬ ಚೆನ್ನಾಗಿದೆ, ಫುಲ್ಲು ಉದ್ದ ಇದೆ. ನೋಡ್ಬೋದು ಹತ್ರ ಬಂದರೆ ಯಾವ ಥರ ಕಾಣುತ್ತೆ ಟಿಶ್ಯೂ ಸ್ಯಾರಿ ಅಂತ ಅಂದ್ಬಿಟ್ಟು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮಾಡಿ ಫ್ರೆಂಡ್, ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ ಸ್ಲೀವು ಅಷ್ಟೇ ಸಿಂಪಲ್ಲಾಗಿ ನಾನು ವರ್ಕ್ ಮಾಡಿದ್ದೀನಿ. ಬ್ಯಾಕ್ ಸೈಡ್ ನೋಡ್ಬೋದು ಯಾವ ಥರ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. Thank you for watching.